ಕ್ಯಾದಗೆರೆ ಗ್ರಾಮದಲ್ಲಿ ಬಸ್ ಸೌಲಭ್ಯ ಇರದೆ ಶಾಲಾ ಮಕ್ಕಳು ಗ್ರಾಮಸ್ಥರು ಸಂಚರಿಸಲು ಹರಸಾಹಸ ಉಂಟಾಗಿದೆ. ಇನ್ನು ಕ್ಯಾದಿಗೆರೆ ಗ್ರಾಮ ಚಿತ್ರದುರ್ಗ ಜಿಲ್ಲಾ ಕೇಂದ್ರದಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದು ಬಸ್ ಸೌಲಭ್ಯ ಇರದೆ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಇನ್ನು ಈ ಗ್ರಾಮದಲ್ಲಿ ಶಾಲೆ ಕೂಡ ಇರದೆ ಮೂರು ಕಿಲೋಮೀಟರ್ ದೂರದ ದೊಡ್ಡ ಸಿದ್ದವನಹಳ್ಳಿ ಗ್ರಾಮಕ್ಕೆ ಸಂಚರಿಸಬೇಕಿದ್ದು ಬಸ್ ಸೌಲಭ್ಯ ಇರದೆ ಶಾಲಾ ಮಕ್ಕಳು ಬಿಸಿಲಿನಲ್ಲೇ ನಡೆದುಕೊಂಡು ಹೋಗಬೇಕು ಅಥವಾ ಆಟೋ ಬೈಕ್ಗಳಲ್ಲಿ ಸಂಚರಿಸಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಈ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಈ ಬಗ್ಗೆ ವಿದ್ಯಾರ್ಥಿಗಳು ಹಾಗೂ ಶಾಲಾ ಶಿಕ್ಷಕರು ಮಾತನಾಡಿದ್ದು, ಕ್ಯಾದಿಗೆರೆ ಗ್ರಾಮದಿಂದ ದೊಡ್ಡ ಸಿದ್ದವನಹಳ್ಳಿಗೆ ಶಾಲೆಗೆ ಬರಲು ಸುಮಾರು ಮೂರು ಕಿಲೋಮೀಟರ್ ದೂರವಿದೆ. ಯಾವುದೇ ರೀತಿಯ ಆಟೋ ಅಥವಾ ಬಸ್ ವ್ಯವಸ್ಥೆಗಳು ಇರುವುದಿಲ್ಲ. ಪ್ರತಿದಿನ ನಡೆದುಕೊಂಡು ಬರುವ ಪರಿಸ್ಥಿತಿ ಎದುರಾಗಿದೆ. ಈ ವೇಳೆ ಮಳೆ ಬಂದರೆ ನಿಲ್ಲುವುದಕ್ಕೂ ಕೂಡ ಯಾವುದೇ ವ್ಯವಸ್ಥೆ ಇಲ್ಲ. ಬ್ಯಾಗುಗಳು ಒದ್ದೆಯಾಗುತ್ತವೆ ಹಾಗೂ ನಾವುಗಳು ಕೂಡ ಮಳೆಯಲ್ಲೇ ನೆನೆದುಕೊಂಡು ಬರುವ ಪರಿಸ್ಥಿತಿ ಇದ್ದು ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಮಕ್ಕಳು ಆಗ್ರಹ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪೋಷಕರಿಗೂ ಕೂಡ ಆತಂಕದಲ್ಲಿದ್ದು ಹೆಣ್ಣು ಮಕ್ಕಳನ್ನ ಇದೇ ಶಾಲೆಗೆ ಕಳಿಸುತ್ತಿದ್ದು ರಕ್ಷಣೆಗೆ ಇರದೆ ಸಮಸ್ಯೆ ಉಂಟಾಗುತ್ತಿದೆ. ಈ ಬಗ್ಗೆ ಇಲಾಖೆಯ ಗಮನಕ್ಕೂ ತಂದಿದ್ದು ಕೆಎಸ್ಆರ್ಟಿಸಿ ನಿಗಮದವರಿಗೆ ಪೋಷಕರು ಸಹಿ ಪಡೆದು ಮನವಿಯನ್ನ ನೀಡಿದರೆ ನಮ್ಮಲ್ಲಿ ಸ್ಟಾಫ್ ಕೊರತೆ ಇದೆ, ಬಸ್ಗಳು ಇಲ್ಲ ಎಂಬ ಸಬೂಬು ಹೇಳುತ್ತಿದ್ದು ಸ್ಥಳೀಯ ಶಾಸಕರ ಗಮನಕ್ಕೂ ತಂದಿದ್ದು ಯಾವುದೇ ರೀತಿಯ ಕಾರ್ಯೋನ್ಮುಖರಾಗದೆ ಆದಷ್ಟು ಬೇಗ ಬಸ್ ವ್ಯವಸ್ಥೆ ಕಲ್ಪಿಸಿ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ.
ಬರ್ತಿಲ್ಲ ಸರ್. ಮಲ್ಲೇಶ್.
ಹಾಂ.
ನಮಗೆ ನಡ್ಕೊಂಬರೋಕ್ಕೆ ಭಾಳ ಇದಾಗುತ್ತೆ, ಅದಕ್ಕೆ ನಮಗೊಂದು ಯಾವ ಥರ ಬಿಡಿಸ್ಬೇಕಂತ ಕೇಳ್ತೀವಿ.
ಹಾಂ. ಹಾಂ.
ಸರ್.
ಹಾಂ.
ಸರ್, ಕೆದಿಗೆರೆಯಿಂದ ನಡ್ಕೊಂಬರೋಕ್ಕೆ ಭಾಳ ಕಾಲು ಕೈ ಎಲ್ಲ ನೋವ್ತವೆ ಸರ್. ಆಟೋ ಇಲ್ಲ, ವೆಹಿಕಲ್ಸ್ ಇಲ್ಲ ಸರ್.
ಹಾಂ, ಏನು? ಹಾಂ.
ಮಧ್ಯಾಹ್ನ ಮನೆಗೆ ಕರ್ಕೊಂಡು ಹೋಗ್ಬೇಕಂದ್ರೂ ಯಾವುದು ಇರೋಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಯಾವ್ದಾನ ಒಂದು ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ.
ಹ್ಞೂ.
ಇಂದ ಸಿದ್ದನಹಳ್ಳಿ ನಡ್ಕೊ ಬರ್ತೀವಿ. ದಿನ ಮೂರು ಕಿಲೋಮೀಟರ್ ನಡ್ಕೊ ಬರ್ತೀವಿ.
ಹಾಂ.
ಸ್ಪೆಷಲ್ ಕ್ಲಾಸಿಗೆ ಏನಾನ ತಪ್ಪಿಸ್ಕೊಂಡ್ರೆ ಹೊರಗಡೆ ನಿಲ್ಲಿಸ್ತಾರೆ. ನಮಗೆ ಪಾಠಗಳೆಲ್ಲ ಮಿಸ್ ಆಗ್ತವೆ.
ಹಾಂ.
ಒಬ್ಬೊಬ್ಬರು ಕ್ಲಾಸ್ ನಡ್ಕೊ ಬರೋಕ್ಕಾಗ್ದಲೆ ಎಷ್ಟೊಂದು ಜನ ಮನೇಲಿದ್ದಾರೆ. ಐದು ಗಂಟೆಗೆ ಬಿಡ್ತಾರೆ, ನಾವು ಹೋಗೋ ಅಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ.
ನನ್ನ ಹೆಸರು ತೇಜಸ್ವಿನಿ ಎನ್. ನನಗೆ ಹೊತ್ತು ಮುಂಚೆ ಎದ್ರೆ ಕೋಲ್ಡ್ ಆಗುತ್ತೆ, ಶೀತ ಆದರೆ ನಾವು ಬೆಳಗ್ಗೆ ಎಂಟು ಗಂಟೆಗೇನೆ ಊರು ಬಿಡಬೇಕು, ಒಂಬತ್ತು ಗಂಟೆಗೇನೆ ಸ್ಪೆಷಲ್ ಕ್ಲಾಸಿಗೆ ಅಟೆಂಡ್ ಆಗಬೇಕು. ಅಟೆಂಡ್ ಆಗಿಲ್ಲ ಅಂದರೆ ಸ್ಪೆಷಲ್ ಕ್ಲಾಸಿಗೆ ಸೇರಿಸಲ್ಲ, ಮತ್ತೆ ಕ್ಲಾಸೆಲ್ಲ ಮಿಸ್ ಆಗ್ತವೆ.
ಹ್ಞೂ. ಹ್ಞೂ.
ಸಂಜೆ ಹೋಗ್ಬೇಕಾದ್ರೆ ಐದು ಗಂಟೆ ಆಗುತ್ತೆ, ಆರು ಗಂಟೆ ತನಕ ನಡಿಬೇಕು. ಮನೆಗೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ.
ಹ್ಞೂ.
ಮತ್ತೆ ಹೋದ್ಮೇಲೆ ಒಂದು ಗಂಟೆ ಸುಧಾರಿಸ್ಕೊಬೇಕು. ಎಸ್ಪೆಷಲಿ ಸಾಟರ್ಡೆ ಏಳು ಗಂಟೆಗೇನೆ ಊರು ಬಿಡಬೇಕು.
ಹ್ಞೂ.
ಎಂಟು ಏಳು ಐವತ್ತಕ್ಕೆ ಬೆಲ್ ಆಗುತ್ತೆ. ಏಳು ಗಂಟೆಗೇನೆ ಊರು ಬಿಡೋಕ್ಕಾಗಲ್ಲ.
ನೀವು ನೀವೇ ನೋಡಿದ್ರಿ ಆ ಮಕ್ಕಳು ಹೇಗೆ ಮಾತಾಡ್ತಿದ್ದಾರೆ, ಯಾವ ಥರ ಏನೇನು ಪ್ರಾಬ್ಲಮ್ಸ್ ಇದ್ದಾವೆ ಅಂತ. ನಾವು ಇದಕ್ಕೆ ಕೆ ಎಸ್ ಆರ್ ಟಿ ಸಿಗೆ ಎಲ್ಲ ಅಪ್ಲಿಕೇಶನ್ ಕೊಟ್ವಿ. ಈ ವಿಡಿಯೋದಲ್ಲಿ ಅಪ್ಲಿಕೇಶನ್ನು ಇದೆ. ಎಮ್ ಎಲ್ ಎ ಅವರು ರೆಕಮೆಂಡ್ ಮಾಡಿದರು. ಆದರೂ ಅವರು ನಮ್ಮ ಹತ್ರ ಬಸ್ ಇಲ್ಲ, ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ. ನಾವೇನು ಎಕ್ಸ್ಟ್ರಾ ಕೇಳ್ತಾ ಇಲ್ಲ ಅವ್ರಿಗೆ. ಇಲ್ಲಿ ಒಂದು ಸಿಟಿ ಬಸ್ ಕೆಳಗಡೆ ಓಡಾಡುತ್ತೆ, ಬೆಳಗ್ಗೆ ಸಾಯಂಕಾಲ ಬಿಡ್ರಿ ಅಂದರೂ ಇಲ್ಲ, ಅದು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಸರ್, ಇದಕ್ಕೇನು ಅರ್ಜಿ ಕೊಟ್ಟಿಲ್ವಾ ಸರ್ ನೀವು?
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಕೆ ಎಸ್ ಆರ್ ಟಿಸಿಗೆ ಎಲ್ಲ ಪೋಷಕರಿಂದ ಸೈನ್ ಮಾಡಿಸಿ ಕೊಟ್ಟಿದ್ದೀವಿ. ಆಮೇಲೆ ಎಮ್ ಎಲ್ ಎ ಕೂಡ ರಿಕ್ವೆಸ್ಟ್ ಮಾಡಿದ್ವಿ. ಎಮ್ ಎಲ್ ಎ ಕೂಡ ಅವರು ನಮ್ಮ ಅವ್ರಿಗೆ ಮನವಿ ಪತ್ರ ಕೊಟ್ಟರು, ಅದಕ್ಕೂ ಸೈನ್ ಮಾಡಿಕೊಟ್ಟಿದ್ದಾರೆ. ಸೈನ್ ಮಾಡಿಕೊಟ್ಟಿದ್ರು ಕೂಡ ಡಿವಿಷನಲ್ ಆಫೀಸರ್ ಏನಿದಾರಲ್ಲ ನಮ್ಮ K S R division Chitradurga ಅವ್ರಿಗೆ ಈಗ ಕೊಟ್ಟು ಬಂದಿದ್ದೀವಿ. ಆದ್ರೆ ಇನ್ನು ಯಾವುದಕ್ಕೂ ಅವರು ಕಾರ್ಯೋನ್ಮುಖರಾಗಿಲ್ಲ. ಯಾಕಂದ್ರೆ ಒಂದೇ ಊರಿಂದ ಸುಮಾರು ಐವತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಆಮೇಲೆ ಈ ತರ ಯಾವುದೇ ವೆಹಿಕಲ್ಗಳು ಇಲ್ಲೇ ಇರೋದ್ರಿಂದ ಆ, ಮಕ್ಕಳು ಆಬ್ಸೆಂಟೀಸ್ ಆಗೋದು ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಈ ರೂಟಲ್ಲಿ ನಮಗೊಂದು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಿದ್ವಿ. ಬೇಕು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒಂದು ವ್ಯವಸ್ಥೆ ಮಾಡಬೇಕು ಅಂತಲೇ ಈ ವಿಡಿಯೋ ಉದ್ದೇಶ. ಇಲ್ಲಾಂದರೆ ಏನು ಅವ್ರು ಈ ಇಲ್ಲಿಂದ ಅವ್ರು ಮಳೆ ಬಂದರೆ ಇಲ್ಲೇನು ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಆ ಹುಡುಗಿಯರು ಎಷ್ಟು ಹೋಗ್ತಾರೆ, ಹುಡುಗರೇನೋ ಜೋರಾಗಿ ಹೋಗ್ಬಿಡ್ತಾರೆ. ಹುಡುಗಿಯರು ಹೋಗೋದು ಅವ್ರ ಸೆಕ್ಯೂರಿಟಿ ಪ್ರಾಬ್ಲಮ್ಮು ಇದೆ. ಆದರೆ ಯಾರೂ ತಲೆಗೂ ಹಾಕ್ಕಂತ ಇಲ್ಲ. ಇದೊಂದು ಸ್ವಲ್ಪ ಬಗೆಹರಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಇದನ್ನು ಎಲ್ಲರಿಗೂ ಸೂಕ್ತವಾದಂಥವ್ರಿಗೆ ತಲುಪಿಸೋವಂಥ ವ್ಯವಸ್ಥೆ ನಾವೆಲ್ಲ ಸೇರಿ ಮಾಡೋಣ.